ಅಂದರೆ ಯಾವ ದೇವಿ ನಂಬಿ?
ಬಟ್ ನಾವು ಏನಂದರೆ ವಿಗ್ರಹದಲ್ಲಿ ನೋಡ್ಕೊಂಡಿರೋದು, ಫೋಟೋದಲ್ಲಿ ನೋಡ್ಕೊಳೋ ಥರ ಇಲ್ಲ ಸರ್ ಅವರು. ಇವಾಗ ಒಂದು ಪ್ರೈವೇಟ್ ಪಾರ್ಟ್ಸ್ಗಳೆಲ್ಲ ಇಲ್ಲ.
ಹಾಂ ಹಾಂ.
ಏಳು ಚಕ್ರಗಳು ಆಕ್ಟಿವೇಟ್ ಆಗಿದೆ. ಇದು ನನ್ನ ಫ್ರೆಂಡ್ ಅಸ್ಟ್ರಾಲಜರ್ ಹೇಳಿದ್ದು, ಇವ್ರಿಗೆ ಏಳು ಚಕ್ರ ಆಕ್ಟಿವೇಟ್ ಆಗಿದೆ.
ಹ್ಞೂ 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 ಹ್ಞೂ. ಓ, ಆ ರೀತಿ ಇಲ್ಲ.
ಇಲ್ಲ ಇಲ್ಲ, ನಿಜವಾಗ್ಲೂ ದೇವರು ಇರೋದು ಏನಂದರೆ ನೋಡೋಕ್ಕೆ ಎಲ್ಲ ಸ್ತ್ರೀಗಳು ಹೆಣ್ಣು ಥರ ಕಾಣಿಸ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಭೂಮಿ ಬಾಳ್ ಥರ ಇದೆ. ಯಾರು ಹೇಳಿದದು? ಕಲೀಲಿಯೋ.
ಹ್ಞೂ.
ಅಲ್ಲಿ ಭೂಮಿಯನ್ನು ಕಾಪಾಡೋಕ್ಕೆ ಆ ಅವತಾರ ತಗೊಂಡಿದ್ದಲ್ವಾ, ಅದು ಯಾವ ಪೊಸಿಷನ್ ಅವರೇ ತೋರಿಸಿದಾರಲ್ವ, ಬಾಳ್ ಥರ ಇದೆ ಅಂದ್ಬಿಟ್ಟು.
ಹೌದು, ಆ ಸ್ವಾಮಿನೇ ತೋರಿಸ್ಬಿಟ್ಟಿದ್ದಾರೆ ನಮಗೆ. ಹೌದು ಹೌದು.
ಈ ಗುರುಗಳು ಭೈರವರನ್ನು ಇಟ್ಕೊಂಡು ಅಮ್ಮನ್ ಟೆಂಪಲ್ ಮಾಡ್ತಾರೆ. ಏನಂದ್ರೆ ಹೌದು, ಅವರು ನಾನು ತುಂಬ ಜನ ನೋಡಿದ್ದೇನೆ. ಏನಂದ್ರೆ ಅವರೆಲ್ಲ ನಾರ್ಮಲ್ ಆಗಿ ನಾವು ಕರೆದ ತಕ್ಷಣ ಬಂದ್ಬಿಡ್ತಾರೆ, ಮಾತಾಡ್ತಾರೆ.
ಹ್ಞೂ
ಅಮ್ಮನ ದೇವಸ್ಥಾನ ಡೈರೆಕ್ಟ್ ಹೋಗಿ ಮಾಡೋಕ್ಕಾಗಲ್ಲ, ಅದು ಒಂದು ಪವರ್ಫುಲ್ ಕರೆಂಟ್ ಥರ ಅವರು.
ಹ್ಞೂ ಹ್ಞೂ ಹ್ಞೂ.
ಅಮ್ಮನಂದ್ರೆ ಅರವತ್ನಾಲು ಹೆಚ್ಚಿನಗಳು ಯೋಗಿನಿಗಳು ಭೈರವರು ಇಂಡಿಯಾ ಪೂರ್ತಿ ಕಾಪಾಡ್ತಾರೆ. ಅದಕ್ಕೇನಂದ್ರೆ ಸರ್, ಅದು ಅವ್ರಿಗೆ ಉತ್ತರವು ಬಂದ ತಕ್ಷಣ ಅವರು ಸ್ಥಾಪನೆ ಮಾಡೇ ಮಾಡ್ತಾರೆ. ಆಮೇಲೆ ಅವರು ರೂಪಗಳು ಒಂದು ಬೆಳಕು ಥರ ಹೋಗ್ಬಿಡ್ತಾರೆ.
ಓ, ಅಂದರೆ ಜ್ಯೋ ಜ್ಯೋತಿ ಸ್ವರೂಪದಲ್ಲೇ ಇರ್ತಾರೆ.
ಅದೇ ನಮ್ಮ ಮುಂದೆ ಬರೋ ಟೈಮಲ್ಲಿ ಮಾತ್ರ ನಮಗೆ ತೋರಿಸ್ತಾರೆ.